ಹಲೋ, ನೀವು ನೋಡ್ತಾ ಇದ್ದೀರಾ Filmibeat Kannada YouTube channel. ನಾನು ರಶ್ಮಿ. ನಿಮ್ಮಲ್ಲಿ ಎಷ್ಟು ಜನಕ್ಕೆ Radha Ramana serial ಅಂದ್ರೆ ತುಂಬಾನೇ ಫೇವ್ರೇಟ್, ತುಂಬಾ ಜನಕ್ಕೆ ತುಂಬಾ ಇಷ್ಟ ಅಂತ ಗೊತ್ತು. ಇದೀಗ ಮನೇಲೆ ಕುಳಿತು ನೀವು Radha Ramana ಮೂಲಕ Australia ಕೂಡ ನೋಡಬಹುದು. ಹೌದು, ಕಲರ್ಸ್ ಕನ್ನಡ ವಾಹಿನಿಯ ಧಾರಾವಾಹಿ Radha Ramana ವೀಕ್ಷಕರಿಗೊಂದು ಸಿಹಿ ಸುದ್ದಿ. Australia ದ ಅದ್ಭುತ ಸ್ಥಳಗಳನ್ನ ನಿಮ್ಮ ಮನೇಲೆ ಕುಳಿತು Radha Ramana ಮೂಲಕ ಕಣ್ತುಂಬಿಕೊಳ್ಳಿ. Australia ದ Brisbane Story Bridge, Tangalooma Island, Street of Gold Coast ಮೊದಲಾದ ರಮಣೀಯ ಸ್ಥಳಗಳಲ್ಲಿ Radha Ramana ಧಾರಾವಾಹಿಯ ಚಿತ್ರೀಕರಣ ನಡೆದಿದೆ. Australia ದಲ್ಲಿ ಚಿತ್ರೀಕರಿಸಿದ Radha Ramana ಧಾರಾವಾಹಿಯ ಸಂಚಿಕೆಗಳು ಜುಲೈ ಹದಿನೇಳರಿಂದ ರಾತ್ರಿ ಒಂಬತ್ತು ಗಂಟೆಗೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗತ್ತೆ. ಇನ್ನು ಧಾರಾವಾಹಿಯಲ್ಲಿ ರಮಣ್ ಮತ್ತು ದೀಪಿಕಾಗೆ ಇದು ಬಿಸ್ನೆಸ್ ಟ್ರಿಪ್ ಆಗಿದ್ರೆ ರಾಧಾಗೆ ಮಾತ್ರ ಇದು holiday trip. Brisbane Story Bridge ಮುಂದೆ ರಾಧಾ ಮತ್ತು ರಮಣ್ ಕಳೆದ ಸುಂದರವಾದ ರೊಮ್ಯಾಂಟಿಕ್ ಕ್ಷಣಗಳು, ಗೋಲ್ಡ್ ಕೋಸ್ಟ್ ಸ್ಟ್ರೀಟ್ ನಲ್ಲಿ ಇಬ್ಬರು ಜೊತೆಯಾಗಿ ನಡೆದಾಡಿದ್ದು, ಟಾಂಗಲೂಮಾ ಐಲ್ಯಾಂಡ್ ನಲ್ಲಿ ಸನ್ಸೆಟ್ ನೋಡಿದ್ದು ಆಕರ್ಷಕವಾಗಿ ಚಿತ್ರೀಕರಣಗೊಂಡಿದೆ. ಇನ್ನು ರಮಣ್ ತಂದೆ ಹುಟ್ಟು ಹಾಕಿದ ಟಾಯ್ ಬಿಸ್ನೆಸ್ ನ ಪ್ರಪಂಚದಾದ್ಯಂತ ವಿಸ್ತರಿಸಬೇಕು ಅನ್ನೋದು ರಮಣ್ನ ಕನಸು. ಈ ಕನಸು ನನ್ಸಾಗತ್ತಾ? Australia ದಲ್ಲಿ ಮತ್ತೆ ತನ್ನ ಪ್ರೀತಿಯನ್ನ ಪಡಿಬೇಕು ಅನ್ನೋ ದೀಪಿಕಾಳ ಸ್ವಾರ್ಥ ಕೈಗೂಡುತ್ತಾ? ಕಾಂಟ್ರಾಕ್ಟ್ ಮದುವೆಯನ್ನ ಮರೆಸಿ ರಾಧಾ ಮತ್ತು ರಮಣ್ ಸಂಬಂಧ ಗಟ್ಟಿಗೊಳಿಸಲು ಸಾಕ್ಷಿಯಾಗಬಹುದಾ ಬ್ರಿಸ್ಬೇನ್? ಇಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದ್ರೆ ನೀವು ತಪ್ಪದೆ Radha Ramana ಧಾರಾವಾಹಿಯನ್ನ ವೀಕ್ಷಿಸಲೇಬೇಕು. ಇನ್ನು ನಮ್ಮ ಜನಪ್ರಿಯ Radha Ramana ಧಾರಾವಾಹಿಯನ್ನ ಬ್ರಿಸ್ಬೇನ್ ಸಿಟಿ ಮತ್ತು ಗೋಲ್ಡ್ ಕೋಸ್ಟ್ ನಲ್ಲಿ ಚಿತ್ರೀಕರಿಸಲು ಅವಕಾಶ ಮಾಡಿಕೊಟ್ಟಿರೋದಕ್ಕೆ Australia ಟೂರಿಸಂ ಇಲಾಖೆಗೆ ಧನ್ಯವಾದಗಳನ್ನ ಕೂಡ ಹೇಳಲೇಬೇಕು. Australia ದಲ್ಲಿನ ಭವ್ಯವಾದ ಸ್ಥಳಗಳಲ್ಲಿ ಚಿತ್ರೀಕರಿಸಿದ್ದು ಧಾರಾವಾಹಿಯು ಮತ್ತಷ್ಟು ಜನಪ್ರಿಯವಾಗುವುದಲ್ಲದೆ ವೀಕ್ಷಕರ ಗಮನ ಸೆಳೆಯಲಿದೆ ಅಂತಾರೆ ಕಲರ್ಸ್ ಕನ್ನಡ ಹಾಗೂ ಕಲರ್ಸ್ ಸೂಪರ್ ವಾಹಿನಿಯ business head Parameshwar Gundkal. So ಕೇಳಿದ್ರಲ್ಲ, ಇವತ್ತಿಂದ ರಾತ್ರಿ ಒಂಬತ್ತು ಗಂಟೆಗೆ ಮಿಸ್ ಮಾಡದೆ Radha Ramana ನೋಡಿ. ಯಾಕಂದ್ರೆ ಯಾರಿಗೆಲ್ಲ Australia ನೋಡ್ಬೇಕು ಅಂತ ಆಸೆ ಇದೆ ಅವರೆಲ್ಲ Radha Ramana ಧಾರಾವಾಹಿಯ ಮೂಲಕ ನೋಡ್ಬೋದು. ಹಾಗೆ Radha Ramana ಅವರ ರೊಮ್ಯಾಂಟಿಕ್ ಸೀನ್ಗಳನ್ನು ನೀವು ನೋಡಿ ಎಂಜಾಯ್ ಮಾಡಬಹುದು. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಫಿಲ್ಮಿ ಸುದ್ದಿಗಳಿಗೆ ನೀವು ಮಿಸ್ ಮಾಡಬೇಡಿ, ನೋಡ್ತಾ ಇರಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.